ಎಲ್ ಜಿ ಹಾವನೂರವರ ವರದಿ ಸಲ್ಲಿಕೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಸಚಿವರಾದಂಥ ಶ್ರೀ ಶಿವರಾಜ್ ತಂಗಡಗಿಯವರ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯವರಾದಂಥ ನಸೀರ್ ಅಹಮದ್ ಅವರ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಎಚ್ ಎಂ ರೇವಣ್ಣವರ, ಹಿರಿಯ ನ್ಯಾಯವಾದಿಗಳು, ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷರಾದಂಥ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರ, ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರಾದಂಥ ವಕೀಲರು ಆದಂಥ ಕಾಂತರಾಜ್ ಅವರ, ಶಾಸಕರಾದಂಥ ಶ್ರೀನಿವಾಸ್ ಅವರ, ಮೇಲ್ಮನೆಯ ಸದಸ್ಯರಾದಂಥ ರಮೇಶ್ ಬಾಬು ಅವರ, ಹಿಂದುಳಿದ ವರ್ಗಗಳ ಒಕ್ಕೂಟದ ಅಧ್ಯಕ್ಷರಾದಂಥ ರಾಮಚಂದ್ರಪ್ಪ ಅವರ, ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷರಾದಂಥ ಶ್ರೀಮತಿ ವಿಜಯಲಕ್ಷ್ಮಿ ಅವರ, ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯ ಮಾಜಿ ಸದಸ್ಯರಾದಂಥ ಶ್ರೀ ಗೋಪಾಲ್ರವರ, ಸ್ವಾಭಾವಿಕವಾಗಿ ನಿಂದನೆಗಳನ್ನು ಎದುರಿಸ್ತಕ್ಕಂಥದ್ದು ಅನಿವಾರ್ಯ ಈ ಸಮಾಜದಲ್ಲಿ. ನನಗೂ ಆಗಿದೆ.
ಯಾಕಂತಂದರೆ ಪರಿಶಿಷ್ಟ ಜಾತಿನಲ್ಲಿ, ಪರಿಶಿಷ್ಟ ವರ್ಗ ಆ ಜಾತಿನಲ್ಲಿ ಮೊದಲನೇ ವಕೀಲರು ಇವರು. ಪರಿಶಿಷ್ಟ ವರ್ಗ ಮೊದಲನೇ ವರ್ಗ. ನಾನು ಮೈಸೂರು ಬಾರ್ಗೆ ಹೋದಾಗ ನನಗಿಂತ ಒಬ್ಬರು ಲಿಂಗಯ್ಯ ಅಂತ ಅಡ್ವೊಕೇಟ್ ಇದ್ದರು, ಹೊರಳಳ್ಳಿ ಲಿಂಗಯ್ಯ ಅಂತ, ಟಿ ನರಸೀಪುರ ತಾಲೂಕಿನಲ್ಲಿ. ಅವರು ಸರಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇರಲಿಲ್ಲ. ಆಮೇಲೆ ನಾನು ಎರಡನೇವನು ಮೈಸೂರು ಬಾರ್ನಲ್ಲಿ. ನಾನು ಸ್ವಲ್ಪ ಪ್ರತಿಭಟನೆ ಮಾಡ್ತಕ್ಕಂಥ ಸ್ವಭಾವ ಇತ್ತು, ಹಾಗಾಗಿ ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ ಹೆಚ್ಚಾಗಿ. ಪಾಪ ಲಿಂಗಯ್ಯನವರು ಪ್ರತಿಭಟನೆ ಮಾಡ್ತಿರ್ಲಿಲ್ಲ. ಅವರು ಒಂದು ಸಾರಿ ನಾವೆಲ್ಲ ಕಾರ್ಡ್ಸ್ ಆಡ್ತಾ ಇದ್ದಾಗ ಮೈಸೂರು ಬಾರ್ನಲ್ಲಿ ಸಾಯಂಕಾಲ ಆದಮೇಲೆ ಕಾರ್ಡ್ಸ್ ಆಡ್ತಾ ಇದ್ವಿ. ನಾನು ಲಿಂಗಯ್ಯನೂ ಇದ್ದ ಕಾರ್ಡ್ಸ್ ಆಡುವಾಗ. ಆಗ ಒಬ್ಬ ಲಾಯರು, ಅಂದರೆ ಕುರುಬರು ಜಾತಿ ಸೇರಿದವರಲ್ಲ ಅವರು, ಇವ್ರಿಗೆ ಲಿಂಗಯ್ಯನವರಿಗೆ ಸಂಬೋಧಿಸಿ ಮಾತಾಡಿದ್ರೆ ಏನಪ್ಪ ಅಂತಾರೆ, ಏ ಕುರುಬ ಜಲ್ದಿ ಎಲೆ ಬಿಡೋ ಅಂತ. ನಾನು ಇದ್ದೆ ಅಲ್ಲಿ. ನನಗೆ ಲಿಂಗಯ್ಯ ಏನೂ ಮಾತಾಡಲಿಲ್ಲ, ನನಗೆ ತಡ್ಕೊಳಕ್ಕಾಗಲಿಲ್ಲ. ಯಾರು ಹೇಳಿದ್ರು ಅವ್ರ ಮೇಲೆ ಜಗಳಾಡ್ದೆ ನಾನು. ಭಾರಿ ಜಗಳನೇ ಆಗೋಯ್ತು ಅಂತ ಇಟ್ಕೊಳ್ಳೋಣ. ಅಂದರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ, ಜಾತಿ ವ್ಯವಸ್ಥೆಯಲ್ಲಿ ಈ ಥರದ ಅನುಭವಗಳು ಅನುಭವಗಳು ಅವನವರು ಎದುರಿಸಿದ್ದಾರೆ, ನಾನು ಎದುರಿಸಿದ್ದೀನಿ, ಅಥವಾ ದಲಿತ ಸಮಾಜದಿಂದ ಬಂದಂಥವರು ಕೂಡ ಎದುರಿಸಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಸ್ವಲ್ಪ ಜೋರು ಮಾಡಿದ್ರೆ ಸುಮ್ಮನೆ ಆಯ್ತಾರೆ, ಜೋರು ಮಾಡದೆ ಹೋದ್ರೆ ಮೈ ಮೇಲೆ ಬೀಳ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಹಣಕಾಸಿನ ಮಂತ್ರಿ ಆದೆ. ಲಂಕೇಶ್ ಪತ್ರಿಕೆಯಲ್ಲಿ ಒಬ್ಬರು ಬರೆದರು ಹಣಕಾಸು ಮಂತ್ರಿ ಆದಾಗ, ಈ ಸಿದ್ದರಾಮಯ್ಯನಿಗೆ ನೂರು ಕುರಿ ಲೆಕ್ಕ ಹಾಕಕ್ಕೆ ಬರಲ್ಲ, ಕರ್ನಾಟಕದ ಹಣಕಾಸು ಮಂತ್ರಿಯಾಗಿ ಏನು ಕೈ ಕೆಲಸ ಮಾಡ್ತಾನೆ ಅಂತ ಹೇಳಿ ಬರೆದರು. ಈ ಪ್ರೊಫೆಸರ್ ಹೇಳಿದ್ರಲ್ಲ, ಆ ಕತೆ ನನಗೂ ಆಗಿದೆ ಪ್ರೊಫೆಸರ್. ಅವರು ಕತೆ ನನಗೂ ಆಗಿದೆ. ಆದರೆ ನಾನು ಅದನ್ನು ಅದನ್ನು ಚ ಸವಾಲಾಗಿ ಸ್ವೀಕಾರ ಮಾಡಿದೆ. ಲಂಕೇಶ್ ಪತ್ರಿಕೆಯಲ್ಲಿ ಬಂದದನ್ನು ಸವಾಲಾಗಿ ಸ್ವೀಕಾರ ಮಾಡಿದೆ. ಯಾಕೆ ಒಬ್ಬ ಕುರುಬ ಜಾತಿನಲ್ಲಿ ಹುಟ್ಟಿ ಹಣಕಾಸಿನ ಮಂತ್ರಿಯಾಗಿ ಯಾಕೆ ಕೆಲಸ ಮಾಡೋಕ್ಕಾಗಲ್ಲ ಸಮರ್ಥವಾಗಿ ಅಂತೇಳಿ ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿ ನಾನು ಎಲ್ಲ ಅರ್ಥಶಾಸ್ತ್ರಜ್ಞರ ಜೊತೆ ಚರ್ಚೆ ಮಾಡಿ ಬಜೆಟಿನ ಮೊದಲನೇ ಬಜೆಟ್ ಮಂಡಿಸಿದೆ. ಹಿಂದೂ ಪತ್ರಿಕೆಯಲ್ಲಿ, ಹಿಂದೂ ಇಂಗ್ಲಿಷ್ ಪತ್ರಿಕೆ, ಹಿಂದೂ ಪತ್ರಿಕೆಯಲ್ಲಿ Siddaramaiah presented a most pragmatic budget ಅಂತ ಬರೆದರು. ಆ ಏಯ್ಟೀನ್ ಇಲ್ಲಪ್ಪ, ಸೆವೆಂಟೀನ್ ಬಜೆಟ್ ಮಂಡಿಸಿರೋದು, ಸಿಕ್ಸ್ಟೀನ್ ಬಜೆಟ್ ಮಂಡಿಸಿರೋದು, ನೆಕ್ಸ್ಟ್ ಸೆವೆಂಟೀನ್ ಮಂಡಿಸ್ಬೇಕಷ್ಟೆ. ನಾನು ನೋಡಿ ಹದಿನಾರು ಬಜೆಟ್ಗಳನ್ನು ಕರ್ನಾಟಕದಲ್ಲಿ ಮಂಡಿಸಿದೆ. ಹದಿನಾರು ಬಜೆಟ್ಗಳು. ಯಾರು ಈಗ ಫೈನಾನ್ಸ್ ಇಲಾಖೆ ಕೇಳೋರೇ ಇಲ್ಲ, ಆ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗ. ಹಾಗಂತೇಳಿ ಸಮರ್ಥರಿಲ್ಲ ಅಂತ ನಾನು ಅನ್ನಕ್ಕೆ ಹೋಗಲ್ಲ. There are persons who are eligible to handle finance portfolio. ಆದರೆ ನಾನಿರುವಾಗ ಕೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ನಾನು ನಾನು ಯಾಕೆ ಈ ಮಾತನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ಅವಕಾಶ ಸಿಕ್ಕಬೇಕು ಅಷ್ಟೇ. ಅವಕಾಶ ಸಿಕ್ಕದೆ ಹೋದರೆ ಯಾರು ಕೂಡ ತಮ್ಮ ಸಾಮರ್ಥ್ಯವನ್ನು ತೋರಿಸಲಿಕ್ಕೆ ಸಾಧ್ಯ ಆಗೋಲ್ಲ.
ಎಲ್ಲ ದಮನಿತರು ಜಾತಿ ವ್ಯವಸ್ಥೆಯಲ್ಲಿ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಅದಕ್ಕೆ ಶಿಕ್ಷಣ ಇದೆಯಲ್ಲ, ವಿದ್ಯೆ ಇದೆಯಲ್ಲ, ಅದು ಯಾರ ಪಿತ್ರಾರ್ಜಿತ ಆಸ್ತಿ ಅಲ್ಲ ಅಥವಾ ಯಾರ ಸ್ವತ್ತು ಅಲ್ಲ. ಅದು ಅವಕಾಶ ಸಿಕ್ಕಲಿಲ್ಲ, ನಾವೆಲ್ಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದವು. ಅಂದರೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಇವರೆಲ್ಲ ಅವಕಾಶ ಸಿಕ್ಕದೆ ಇರೋದ್ರಿಂದ ವಂಚಿತರಾದರು. ಅವಕಾಶ ಸಿಕ್ಕಿದ್ರೆ ಎಲ್ಲರೂ ಕೂಡ ಒಳ್ಳೆ ವಕೀಲರಾಗಲಿಕ್ಕೆ, ಒಳ್ಳೆ ಡಾಕ್ಟರ್ಗಳಾಗಲಿಕ್ಕೆ, ಒಳ್ಳೆ ಇಂಜಿನಿಯರ್ಗಳಾಗಲಿಕ್ಕೆ, ಒಳ್ಳೆ ಪ್ರೊಫೆಸರ್ಗಳಾಗಲಿಕ್ಕೆ, ಒಳ್ಳೆ ವಿಜ್ಞಾನಿಗಳಾಗಲಿಕ್ಕೆ ಸಾಧ್ಯ ಇದೆ ಅಲ್ವಾ? ಈಗ ಅವರು ಯಾವ ಜಾತಿಯಲ್ಲಿ ಹುಟ್ಟಿದ್ದದು? ವಾಲ್ಮೀಕಿ ಜನಾಂಗದಲ್ಲಿ ಹುಟ್ಟಿದವರಲ್ವಾ? ಅವರು ಒಳ್ಳೆ ಲಾಯರ್ ಆಗಿರ್ಲಿಲ್ವಾ? ಹಾಂ, ಹಾವನೂರು ಆಯೋಗದ ಅಧ್ಯಕ್ಷರಾಗಿ ಇಂಥ ಒಂದು ವರದಿ ಕೊಟ್ಟರಲ್ಲ, ಅದು ಮೊದಲನೇ ವರದಿ. ಆ ವರದಿ ಕೊಟ್ಟು ಇವತ್ತಿಗೆ ಐವತ್ತು ವರ್ಷಗಳಾಗಿದ್ದಾವೆ. ಅದಕ್ಕೆ ಅವರ ಪ್ರತಿಮೆಯನ್ನು ಇವತ್ತು ಆಚರಣೆ ಅನಾವರಣ ಮಾಡಿದ್ರು. ಅವರ ಪ್ರತಿಮೆ ಅನಾವರಣ ಮಾಡಿದ್ರು. ಅದನ್ನು ಪ್ರತಿಮೆಯನ್ನು ಮಾಡಿಸಿದವರು ಪ್ರೊಫೆಸರ್ ರವಿವರ್ಮ ಕುಮಾರ್. ಅಲ್ಲೇನು ಪ್ರೋಗ್ರಾಮ್ ಇಟ್ಕೊಂಡಿರಲಿಲ್ಲ, ಅದೇ ಪ್ರೋಗ್ರಾಮನ್ನ ಇಲ್ಲಿ ಇಟ್ಕೊಂಡಿರೋದು. ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರು ರಾಮಚಂದ್ರಪ್ಪನವರು ನಾನು ಈ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದ ಮೇಲೆ ಇದು ಒಂಥರ ಗೌರ್ಮೆಂಟೇ ಮಾಡಬೇಕಾಗಿತ್ತು, ಗೌರ್ಮೆಂಟೇ ಮಾಡಬೇಕಾಗಿತ್ತು. ಪ್ರೊಫೆಸರ್ ರವಿವರ್ಮ ಕುಮಾರ್ ನನ್ನ ಜೊತೆ ಗೌರ್ಮೆಂಟ್ ಮಾಡಿ ಅಂತಲೂ ಕೂಡ ಹೇಳಿದರು. ಆದರೆ ರಾಮಚಂದ್ರಪ್ಪನವರು ಮಾಡಿರ್ತಕ್ಕಂಥದ್ದು ಗೌರ್ಮೆಂಟ್ ಪರವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಅದರಿಂದ ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೆ ರಾಮಚಂದ್ರಪ್ಪನವರಿಗೆ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಗೌರ್ಮೆಂಟ್ ಆದೇಶ ಹೊರಡಿಸಿ
ಹ್ಞೂ
ಮಾಡಿದ್ಮೇಲೆ.
ಹ್ಞೂ
ಅದು ಆ, ಪ್ರತಿಮೆನ ಅವರು ಹೊರ್ಸ್ಕೊಂಡಿದ್ರು. ಅವ್ರು ಹೇಳಿದ್ರು ನಾವೇ ಮಾಡ್ತೀವಿ ಅಂತ. ಸರ್ಕಾರದ ಆದೇಶ ಹೊರಡಿಸಿದ್ರು.
ಅಲ್ಲ, ಅದು ಮಾಡ್ಲಿಲ್ವಲ್ಲ ಈಗ.
ಅಲ್ಲ, ತಾವು ಹೊರಡಿಸಿದ್ದೀರಿ, ಅವ್ರು ಉಪಯೋಗಿಸ್ಕೊಂಡಿಲ್ಲ. ನಾವೇ ಮಾಡ್ತೀವಿ ಅಂತ ಹೇಳಿದ್ರು ಸರ್. ತಾವು ಹೊರಡಿಸಿದ್ರಿ
ಅದಾಯ್ತಪ್ಪ, ನಾವು ಮಾಡಿಲ್ವಲ್ರಿ. ಆದೇಶ ಹೊರಡಿಸ್ಬಿಟ್ಟ ತಕ್ಷಣ ಮಾಡ್ದಾಗ ಆಯ್ತಾ? ಆದೇಶ ಏನೋ ಹೊರಡಿಸಿದ್ದೋ.
ಸರ್. ಅಲ್ಲಿ ಫಂಕ್ಷನ್ ನಾವೇ ಮಾಡಿದ್ವಿ ಸರ್ಕಾರ.
ಅದೇನೇ ಇಲ್ಲಿ ಸರ್ಕಾರ ಮಾಡ್ತಿದ್ದೋ ಮಾಡ್ತಿದ್ದೋ ಮಾಡಬಾರ್ದು ಅಂತೇನಿಲ್ಲ, ಮಾಡ್ತಿದ್ದೋ. ಆದರೆ ಅವರು ಮಾಡಿದ್ರು. ಅದಕ್ಕೋಸ್ಕರವಾಗಿ ಅವರಿಗೆ ಧನ್ಯವಾದಗಳನ್ನು ಸರ್ಕಾರದ ವತಿಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಜನ ಹೊರಟೋಗಿದ್ದಾರೆ. ಆ
ಹನ್ನೊಂದು ಗಂಟೆ ಸರ್, ಹನ್ನೊಂದು ಗಂಟೆ.
ಆ
ದಸ್ ದಸ್.
ಬೆಳಿಗ್ಗೆನೆ ಬಂದಿದ್ದೀರಿ ನೀವು.
ಸರ್, ಹನ್ನೊಂದು ಗಂಟೆಯಿಂದ ಬಂದಿರಿ, ಯಾದಗಿರಿ ಡಿಸ್ಟ್ರಿಕ್ಟ್. ಊಟ ಮಾಡಿರಿ, ಕುಂತೀರಿ ಮತ್ತೆ.
ನೋಡಪ್ಪ, ನಾವೆಲ್ಲರೂ ಕೂಡ ಹಿಂದುಳಿದ ಜಾತಿಗೆ ಸೇರಿದವರು ಅಲ್ವಾ? ನಮಗೆ ಸ್ವಲ್ಪ ತಾಳ್ಮೆ ಹೆಚ್ಚಾಗಿರಬೇಕು ಅಂತೇಳಿ ಈ ಕಾರ್ಯಕ್ರಮದಲ್ಲೂ ಕೂಡ ಬಹಳ ಕಷ್ಟದಿಂದ ಭಾಗಿಯಾಗಿದ್ದೇನೆ. ಹಾಗಾಗಿ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಬಹಳ ದೀರ್ಘವಾಗಿ ಮಾತನಾಡಿ ಅನೇಕ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಮತ್ತೆ ಅವರಿಗೆ ಅಧಿಕೃತವಾಗಿ ಮಾತನಾಡ್ತಕ್ಕಂಥ ಸಾಮರ್ಥ್ಯ ಇದೆ. ಯಾಕಂತಂದರೆ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಹಾವನೂರವರ ಜೂನಿಯರ್ ಆಗಿದ್ದರು. ಬಹಳ ದೀರ್ಘಕಾಲ ಅವರ ಕಚೇರಿನಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಮತ್ತು ಹಾವನೂರು ಲಾ ಕಾಲೇಜಿನಲ್ಲೂ ಕೂಡ ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ರು. ಆದ್ದರಿಂದ ಹಾವನೂರು ಬಗ್ಗೆ ಬಹಳಷ್ಟು ಮಾಹಿತಿಗಳಿರ್ತಕ್ಕಂಥದ್ದು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರಿಗೆ. ಅವರು ಅಧಿಕೃತವಾಗಿ ಇಲ್ಲಿ ಭಾಷಣ ಮಾಡಿದ್ದಾರೆ. ಆದ್ದರಿಂದ ನಾನು ಹಾವನೂರವ್ರ ಬಗ್ಗೆ ಹೆಚ್ಚು ಮಾತನಾಡಬೇಕನ್ನೋಂಥ ಅಗತ್ಯ ಇಲ್ಲ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಹಾವನೂರವರು ಒಂದು ಸಾಮಾನ್ಯ ಹಳ್ಳಿನಲ್ಲಿ ಹುಟ್ಟಿದಂಥವ್ರು.
ಅಲ್ಲಿಂದ ಹಂತ ಹಂತವಾಗಿ ಮೇಲೆ ಬಂದವನು. ವಿದ್ಯಾರ್ಥಿ ದಶೆಯಲ್ಲೇ ಪ್ರತಿಭಟನೆ ಮಾಡ್ತಕ್ಕಂಥ ಗುಣವನ್ನು ಬೆಳೆಸ್ಕೊಂಡಿದ್ದೆ. ನೈನ್ಟೀನ್ ನೈನ್ಟಿ ಒನ್ನಲ್ಲಿ ಲೋಕಸಭೆಯಲ್ಲಿ ಚುನಾವಣೆ ನಿಂತಿದೆ ಕೊಪ್ಪಳದಿಂದ, ಕೊಪ್ಪಳದಿಂದ ನಿಂತಿದ್ದೆ. ಅದರಲ್ಲಿ ಸೋತ್ಬಿಟ್ಟೆ. ಆಗ ಒಂದು ಚುನಾವಣಾ ತಕರಾರು ಅರ್ಜಿ ಹಾಕಿದ್ದೆ, ರವಿವರ್ಮ ಕುಮಾರ್ ಮೂಲಕ ಹಾಕ್ಸಿದ್ದೆ.